ಸೊ ಈ ಒಂದು ಬಾಕ್ಸ್ ಇಂದ ರೈತರು ಏನಂತಂದ್ರೆ ಬೆಳೆಗಳಿಗೆ ಗೊಬ್ಬರ ಇಡ್ಬೋದಂತೆ.
ಏನಂದ್ರೆ ಸರ್ ಇದು ಪಾಯಿಂಟ್ ಟು ಪಾಯಿಂಟ್, ಇಲ್ಲೊಂದ್ ಗಿಡ ಇದ್ರೆ ಹಿಂಗ್ ಒತ್ತದು ಸರ್ ಇದು ಅಷ್ಟೇ, ಒತ್ತದು ಹಾಕೋದು, ಅದು ಬೀಳುತ್ತೆ, ಅಲ್ಲಿ ಬೀಳುತ್ತೆ.
ಮತ್ತದಿಷ್ಟೇ ಈ ತರ ಅಂದ್ರೆ ಗಿಡ ಗಿಡಕ್ಕೆ ನೋಡಿ ಯಾವುದೇ ಗಿಡ ಇರ್ಲಿ, ಸೊ ಈ ತರ ಒತ್ಕೊಂತ ಹೋದಂಗೆಲ್ಲ ಬೀಳ್ತಾ ಇರುತ್ತೆ.
ಹಾ ಸರ್, ಬೀಳ್ತಾ ಇರುತ್ತೆ. ಚೆಲ್ಲಿದ್ರೆ ಕಳೆ ಬರುತ್ತೆ ಬಿಟ್ರೆ ಅವು ನಮಗ್ ಬೇಕಾಗಿದ್ದ ಫಸಲ್ ಬರಲ್ಲ.
ಹೌದು
ಸೊ ನಾನು ಹೇಳೋದಂದ್ರೆ ನಿಮಗ್ ಬೇಕಾದ್ರೆ ಟೆಸ್ಟಿಂಗ್ ಗೆ ಒಂದ್ ತಗೊಂಡು ಒಂದ್ ಎರಡ್ ಎಕರೆ ಇದನ್ನ ಮಾಡ್ರಿ, ಒಂದ್ ಎರಡ್ ಎಕರೆ ಅದನ್ನ ಚಲ್ರಿ ನೋಡ್ರಿ ಯಾವ್ದು ಬೆಳೆ ಬರುತ್ತ ಅಂತ.
ಹೌದು ಹೌದು
ಒಂದು ಡಿ ಎ ಪಿ ಆಗ್ಲಿ ಯೂರಿಯಾ ಆಗ್ಲಿ ಎರಡ್ ಸಾವಿರ ಮೇಲೇನೆ ಅದಾವ.
ಹೌದು
ಅದು ಒಂದು ಚೀಲ ವೇಸ್ಟ್ ಆಗೋದ್ ರೊಕ್ಕನ ಇಲ್ಲಿ ಇಟ್ರೆ ಸಾಕು, ನಾಲ್ಕೈದು ವರ್ಷ ಓಡಿಸ್ಬೋದು. ಇದೇನು ವೇಸ್ಟ್ ಆಗೋದಲ್ಲ, ಸವಿಯೋದು ಅಲ್ಲ, ಜಂಗಿಡಿಯೋದು ಅಲ್ಲ.
ಅಲ್ವಾ?
ವೆರೈಟಿ ಇದೆ ಸರ್ ಹಾಕೋದು.
ಹ್ಮ್ ಹ್ಮ್
ಒಂದು ಇದು ಸರ್ ಟೂ ಎರಡು ಸ ಎರಡ್ ಕಡೆ ಬರುತ್ತೆ.
ಹ್ಮ್ ಹ್ಮ್
ಹ್ಮ್ ಇದನ್ನ ತಕ್ಕಂಡ್ರೆ ಒಂದ್ ಕಡೆ ಹಾಕೋದು ಬರುತ್ತೆ ಒಂದೇ ಸಾಲಿಗೆ.
ಓಕೆ,
ಇದು ಹಾಕೊಂಡ್ರೆ ಎರಡು ಸಾಲಿಗೆ ಒಂದೇ ಏಟಿಗೆ ಬೀಳುತ್ತೆ ವಿತ್ ಗನ್ ಸರ್. ಇದು ಸರ್ ಗನ್ ಹಿಡ್ಕೊಂಡ್ರೇನೆ ಬೀಳುತ್ತೆ ಸರ್.
ಗನ್ ಯಾವ ತರ ಸರ್ ಇದು?
ಅದು ಜಾಲರಿ ಕೊಟ್ಟಿದ್ದಾನೆ. ಹ್ಮ್ ಜಾಲರಿಯಲ್ಲಿ ಇದ್ರ ಮೇಲೆ ಹಾಕ್ಬೇಕು, ಒಣ ಗೊಬ್ಬರ ಹಾಕ್ಬೇಕು ಸರ್.
ಹ್ಮ್ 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 ಓಕೆ,
ಹಸಿ ಗೊಬ್ಬರ ನೀರ್ ನೀರ್ ಇರಬಾರ್ದು. ಇಪ್ಪತ್ ಕೆಜಿ ಹಿಡಿತೈತೆ ಸರ್ ಇದು, ಇಪ್ಪತ್ ಕೆಜಿ ಹಿಡಿತೈತೆ.
ಇಪ್ಪತ್ತು ಕೆಜಿ.
ಒಂದ್ ಕಡೆ ಹೈಟ್ ಇದೆ ಇದೆ ಸರ್.
ಓಕೆ, ಓ ಈ ಕಡೆಯಿಂದ ಹಿಂಗ್ ಹೋಗ್ತಾನೆ ಇರುತ್ತೆ.
ಹಾ, ಈ ಕಡೆಯಿಂದ ಈ ಕಡೆ ಹೋಗ್ತಾನೆ ಇರುತ್ತೆ.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಈಗಂತೂ ಮಳೆಗಾಲ ಪ್ರಾರಂಭ ಆಗಿದೆ, ಬಿತ್ತನೆ ಮಾಡ್ತಾ ಇದ್ದಾರೆ, ಔಷಧಿ ಸಿಂಪಡಣೆ ಮಾಡ್ತಾ ಇದ್ದಾರೆ, ಆಮೇಲೆ ಗೊಬ್ಬರ ಹಾಕ್ತಾ ಇದ್ದಾರೆ. ನೋಡಿ ನಿಮ್ ಕಾಣ್ತಿದೆ, ಪ್ರೀವಿಯಸ್ ಈ ತರ ಎಲ್ಲ ಬಾಕ್ಸ್ ನೋಡಿರ್ತಾರೆ ನೀವು. ಅಂದ್ರೆ ಆ ಹಿಂದ್ಗಡೆ ಈ ತರ ಎಲ್ಲ ಹಾಕೊಂಡು ಏನಂತಂದ್ರೆ ಔಷಧಿ ಸ್ಪ್ರೇ ಮಾಡ್ತಿರ್ತಾರೆ ಬ್ಯಾಟ್ರಿ ಬಾಕ್ಸ್. ಸೊ ಅದ್ರ ಬದಲಾಗಿ ಏನಂತಂದ್ರೆ ಹೊಸ ಮಾಡಲ್ ಅಲ್ಲಿ ಏನಂತಂದ್ರೆ ಸೊ ಗೊಬ್ಬರನ ಹಾಕುವಂತದ್ದು. ಸರ್ ಈಗ ತಿಳಿಸ್ಕೊಡಿ ಎಲ್ಲಾನು, ಯಾವ ತರ ಗೊಬ್ಬರ ಹಾಕ್ಬೋದು ಇದ್ರ ಎಲ್ಲ ತಿಳಿಸ್ಕೊಡಿ. ಬನ್ನಿ ನಮ್ ಜೊತೆ ಸರ್ ಇದಾರೆ.
ಹಾ ಸರ್,
ಸೊ ಈ ಒಂದು ಬಾಕ್ಸ್ ಇಂದ ರೈತರು ಏನಂತಂದ್ರೆ ಬೆಳೆಗಳಿಗೆ ಗೊಬ್ಬರ ಇಡ್ಬೋದಂತೆ ಈಸಿಯಾಗಿ, ಯಾವ ತರ ಅಂತ ತಿಳಿಸ್ಕೊಡ್ತಾರೆ. ಬನ್ನಿ ಸರ್ ತಿಳಿಸ್ಕೊಡಿ.
ಹಾ ಸರ್, ಇದು ಇದರಲ್ಲಿ complex urea D A P ಅಂತ ಏನೇನೋ ಗೊಬ್ಬರ ಹಾಕ್ಬೋದು ಸರ್. ಟ್ವೆಂಟಿ ಟ್ವೆಂಟಿ ಫಾರ್ಟಿ ಏನೋ ಇರ್ತಾವಲ್ಲ, ಯಾವ್ದೋ ಒಣ ಗೊಬ್ಬರ, ಯಾವ್ದೋ ಬೆಳೆ ಆಗ್ಲಿ ಒಣ ಗೊಬ್ಬರ ಸರ್.
ಯಾವುದೇ ಇರ್ಲಿ ಗೊಬ್ಬರ, ಯಾವುದೇ ಬೆಳೆಗಳಿಗೆ ಒಣ ಗೊಬ್ಬರ. ಓಕೆ,
ಸೊ ಇದೇನಂದ್ರೆ ಸರ್ ಇದು ಪಾಯಿಂಟ್ ಟು ಪಾಯಿಂಟ್, ಇಲ್ಲೊಂದ್ ಗಿಡ ಇದ್ರೆ ಹಿಂಗ್ ಒತ್ತದು ಸರ್ ಇದು ಅಷ್ಟೇ, ಒತ್ತದು ಹಾಕೋದು, ಅದು ಬೀಳುತ್ತೆ, ಅಲ್ಲಿ ಬೀಳುತ್ತೆ.
ಮತ್ತದಿಷ್ಟೇ ಈ ತರ ಅಂದ್ರೆ ಗಿಡ ಗಿಡಕ್ಕೆ ನೋಡಿ ಯಾವುದೇ ಗಿಡ ಇರ್ಲಿ, ಸೊ ಈ ತರ ಒತ್ಕೊಂತ ಹೋದಂಗೆಲ್ಲ ಬೀಳ್ತಾ ಇರುತ್ತೆ.
ಹಾ ಸರ್, ಬೀಳ್ತಾ ಇರುತ್ತೆ,
ಸೊ ಈಸಿ ರೈತರಿಗೆ ಅಲ್ವಾ, ವೇಸ್ಟೇಜ್ ಆಗಲ್ಲ.
ಅದೇ ವೇಸ್ಟ್ ಆಗೋದಿಲ್ಲ ಸರ್,
ಈ ತರ ಹಿಂಗ್ ಚೆಲ್ಲೋದ್ರಿಂದ ವೇಸ್ಟೇಜ್ ಆಗುತ್ತೆ ಅಲ್ವಾ?
ಪಕ್ಕಾ ಸರ್.
ಓಕೆ,
ಇದು ಐತಿ ಸರ್, ಇದು ಎರಡು ವೆರೈಟಿ ಐತಿ.
ಹ್ಮ್
ಸೊ ಈಗ ಎರಡು ಕಡೆ ಹಾಕೋದು ಸರ್, ಎರಡು ಸಾಲಿಗೆ ಒಂದೇ ಏಟಿಗೆ ಹಾಕೋದು ಹೋಗ ಸರ್.
ಎರಡು ಕಡೆ ಹಿಂಗ್ ಹಿಡ್ಕೊಂತ ಹೋಗ್ಬೋದಾ? ಯಾವ ತರ ಸರ್ ಇದನ್ನ?
ಇದು ಗನ್ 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 ಆಪರೇಟ್ ಮಾಡ್ಬೇಕು ಹೋಗ ಸರ್.
ಇದು ಹಿಂದ ಹಾಕೊಂಡು ಕೇಸಿ ಹಿಂಗ್ ಹಿಡ್ಕೊಂಡು ಹೋಗೋದಾ?
ನೆಟ್ ಹೋಗ್ತಾ ಇರೋದು, ಇದ್ರಲ್ಲಿ ಗೊಬ್ಬರ ಖಾಲಿ ಆಗ್ತಾ ಬರುತ್ತೆ. ಇದು ಎರಡು ಸಾಲಿಗೆ ಬೀಳೋದು.
ಓಕೆ, ಹ್ಮ್
ಇನ್ನೊಂದು ಸರ್ ಇದು ಒಂದ್ ಸಾಲಿಗೆ ಬೀಳ್ಬೇಕಂದ್ರೆ ಇದು ತೆಗಿಬೇಕು, ಒಂದು ಹಾಕ್ಯಂತ.
ಒಂದ್ ಹಾಕೊಂಡು ಹೋಗ್ಬೋದು. ಎರಡು ಬೇಕು ಅಂತಂದ್ರೆ ಇದನ್ನ ಅಟ್ಯಾಚ್ ಮಾಡ್ಕೋಬೇಕು ಅಷ್ಟೇ ರೈತರು
ಹಾ, ಇನ್ನ ಅವ್ರ ಸಾಲ್ ದೊಡ್ಡದೈತು ಅಂದ್ರೆ ಏನಾದ್ರು ಒಂದು ಪೈಪ್, ಕರೆಂಟ್ ಪೈಪು ಮಾಡ್ಕೋಬಹುದು ಸರ್, ಅವ್ರ ಅನುಕೂಲ.
ಮುಂದ್ಗಡೆ ಮಾಡ್ಕೋಬೋದಲ್ವಾ? ಓಕೆ ಸರ್, ಈಗ ಇದನ್ನ ಇಲ್ಲಿ ಇದು ಯಾವ ತರ ಏನ್ ಲಾಕ್ ಇರುತ್ತೆ ಇದನ್ನ ಬೇಕಾದ್ರೆ
ಹಾ ಸರ್, ಇದು ಇದು ಲಾಕ್ ಇದ್ದಂಗೆ ಸರ್, ಇಲ್ಲಿಂದ ಗೊಬ್ಬರ.
ವೀಕ್ಷಕರು ಇದು ನೋಡಿ, ಇಲ್ಲಿಂದ ನೀವು ಟ್ರಿಗರ್ ತರ ಈ ತರ ಮಾಡಿದ್ರೆ ಇಲ್ಲಿ ಬೀಳುತ್ತೆ, ಇಲ್ಲ ಅಂದ್ರೆ ಬೀಳಲ್ಲ ಅಲ್ವಾ?
ಹಾ ಸರ್, ಇಲ್ಲ ಇಲ್ಲ ಬೀಳಲ್ಲ ಸರ್, ಪಕ್ಕ ವೇಸ್ಟ್ ಆಗುತ್ತಾ.
ಈಗ ಇಲ್ಲ ಅಂದ್ರೆ ರೈತರು ಏನಾಗುತ್ತೆ, ಕೆಳಗಡೆ ಚಲ್ಕಂತ ಹೋಗುತ್ತೆ ಅಂತ ಅಂತ ಅಂತಿರ್ತಾರೆ.
ಈಗ ನಾವು ಇದ್ರ ಕಾನ್ಸೆಪ್ಟ್ ತಂದಿದ್ದೆ ವೇಸ್ಟ್ ಉಳ್ಸಾಕೆ, ಮತ್ತೆ ವೇಸ್ಟ್ ಆದ್ರೆ ನಮ್ ಲಾಭ ಇಲ್ಲ,
ಓಕೆ, ಆಮೇಲೆ ವೇಸ್ಟ್ ಗಿಂತನೂ ಗಿಡಗಳಿಗೆ ಕರೆಕ್ಟ್ ಆಗಿ ಬೀಳುತ್ತೆ ಅಲ್ವಾ, ಚೆನ್ನಾಗಿ ಬರುತ್ತೆ.
ಬೀಳುತ್ತೆ, ಬೆಳೆ ಜಾಸ್ತಿ ಬರುತ್ತೆ. ನಿಜವಾಗ್ಲೂ ಈ ಸಲ ನೋಡ್ರಿ, ನೋಡಕ್ ನಾನೇನ್ ಮಾಡ್ತೀನಿ ಸರ್, ಅವ್ರು ಹತ್ತು ಎಕರೆ ಐತಿ, ಐದ್ ಎಕರೆ ಇದು, ಐದ್ ಎಕರೆ ಅದು ಅದ್ರ ಲಾಭ ಸರ್ ಅಷ್ಟೇ.
ಓಕೆ, ಈಗ ಗೊಬ್ ಗೊಬ್ಬರ ಎಲ್ಲಿ ಬೀಳ್ಬೇಕು ಅಲ್ಲಿ ಬಿದ್ರೇನೆ ಅದಕ್ಕೆ ಗ್ರೋತ್ ಬರುತ್ತೆ.
ಈಗ ನಮ್ ಹೊಟ್ಟೆ ಹಸಿವಾದಾಗ ತಿಂದ್ರೇನೆ ಹೊಟ್ಟೆ, ಹಸಿವಿಲ್ದಾಗ ತಿನ್ನಾದ್ರೆ ವೇಸ್ಟ್ ಅದು.
ಓಕೆ,
ಹಂಗಾಗಿ ಸಲ್ದ್ರೆ ಕಳೆ ಬರುತ್ತೆ ಬಿಟ್ರೆ ನಮ್ ಫಸಲು ಬರಲ್ಲ, ನಮ್ಗೆ ಏನು ಲಾಭ ಇಲ್ಲ.
ಹೌದು.
ಸೊ ಆ ಸಲ್ಲೋದು ಒಂದ್ ದಿನ ಸಲ್ತಾರಲ್ಲ, ವೇಸ್ಟ್ ಏನಾಗುತ್ತೆ ಅದ್ರ ಬೆಲೆನೇ ಇಲ್ಲಿ ಕೊಡ್ತಾ ಇದಾರೆ ಅವ್ರು.
ಓಕೆ, ಏನ್ ಸರ್ ಇದ್ರದ್ದು?
ಬಟ್ ಇದು ವರ್ಷಾನುಗಟ್ಲೆ ಯೂಸ್ ಮಾಡ್ಬೋದು. ಎರಡ್ ಸಾವಿರ ಎರಡ್ ನೂರ್ ಮಾಡಿ ಸರ್.
ಬರೀ ಎರಡ್ ಸಾವಿರದ ಏಳ್ನೂರು.
ಎರಡ್ ನೂರು. ನಮ್ದು ಏನಂದ್ರೆ ಸ್ವಲ್ಪ ಫಿಗರ್ಗಳು ರೌಂಡ್ ಮಾಡ್ತಿರ್ತೀವಿ.
ಓಕೆ,
ಇದ್ರಲ್ಲಿ ಏನಿಲ್ಲ ಸರ್, ಇದು ಕಾನ್ಸೆಪ್ಟ್ ಬಹಳ ಜನ ಹೆಂಗ್ ಬೀಳುತ್ತೆ ಹೆಂಗ್ ಬೀಳುತ್ತೆ ಅಂತಾರೆ, ಅದನ್ನು ಹೇಳ್ಕೊಡ್ತೀನಿ ಸರ್.
ಈಸಿ ಸಿಂಪಲ್ ಇಷ್ಟೇ, ಏನಿಲ್ಲ ಅಲ್ವಾ?
ಒಂದ್ ಕಡೆ ಹೈಟ್ ಇದೆ ಸರ್, ಒಂದ್ ಕಡೆ ಡೌನ್ ಇದೆ.
ಹಾ, ಓಕೆ,
ಅಂದ್ರೆ ಇಲ್ಲಿದ್ದು ಈಗ ಗೊಬ್ಬರ ಹಿಟ್ಟಿನ ಗಿರಣಿ ಅಂತೀವಲ್ಲ ಸರ್, ಹಿಟ್ಟಿನ ಗಿರಣಿ ಮೇಲೆ ಜೋಳ ಹಾಕಿದ್ರೆ ಒಂದ್ ಕಡೆ ಬರ್ಲೇಬೇಕು ಕೆಳಗೆ.
ಹೌದು, ಓಕೆ,
ಅದೇ ರೀತಿ ಎಲ್ಲಿ ಹಾಕಿದ್ರು ಅಲ್ಲಿ ಬರ್ಲೇಬೇಕು, ಅಲ್ಲಿ ಬರ್ಲೇಬೇಕು, ಬರುತ್ತೆ ಅಷ್ಟೇ ಸರ್.
ಅಷ್ಟೇ ಸಿಂಪಲ್ ಕಾನ್ಸೆಪ್ಟ್. ಓಕೆ ಓಕೆ, ಓ ಈ ಕಡೆಯಿಂದ ಹಿಂಗ್ ಹೋಗ್ತಾನೆ ಇರುತ್ತೆ, ಯಾವ ಕಡೆ ಒತ್ತಡ ಜಾಸ್ತಿ ಆಗುತ್ತೆ ಆ ಕಡೆ ಹೋಗ್ತಾನೆ.
ಒಂದ್ ಕಡೆ ಹೈಟ್ ಇದೆ ಇದೆ ಸರ್. ಹಾ, ಈ ಕಡೆಯಿಂದ ಈ ಕಡೆ ಹೋಗ್ತಾನೆ ಇರುತ್ತೆ. ಅವ್ರು ಹೆಂಗ್ ಬೀಳುತ್ತೆ ಹೆಂಗ್ ಡೌಟ್ ಐತಿ ಸರ್ ಜನಕ್ಕೆ, ಹೆಂಗ್ ಬೀಳುತ್ತೆ ಅಂತಾರೆ.
ಹೌದು,
ಹೆಂಗಂದ್ರೆ ಒಂದ್ ಕಡೆ ಹೈಟ್ ಇದೆ, ಒಂದ್ ಕಡೆ ಡೌನ್ ಇದೆ.
ಆ ತರ ಟೆಕ್ನಾಲಜಿ ಮಾಡಿದಾರಲ್ವಾ?
ಹಾ ಹಾ ಆರಾಮಾಗಿ ಬೀಳುತ್ತೆ ಸರ್. ಸಕ್ಸಸ್ ಇಲ್ಲದೆ ನಾವು ಮಾರಕ್ ಹೋಗಲ್ಲ, ನಾವು ರೈತರು ಹೊಟ್ಟೆ ಹೊಡೆದು ತಿನ್ನೋರಲ್ಲ.
ಹೌದು ಹೌದು ಹೌದು, ಏನ್ ಇರೋದನ್ನ ರೈತರು ತಿಳಿಸಿ, ಮತ್ತೆ ರೈತರು ತುಂಬಾ ಅನುಕೂಲ ಸರ್ ಅಲ್ವಾ ಇದು?
ಸಕ್ಸಸ್ ಆದ್ರೆ ತಿಳಿಸಿ ಸರ್. ಹೇಳ್ತೀನಲ್ಲ ಸರ್, ಒಂದ್ ಚೀಲ ವೇಸ್ಟ್ ಆಗೋ ಬದಲು ಒಂದ್ ಚೀಲಕ್ಕೆ ತಗೊಳ್ಳಿ, ಇಲ್ಲಿ ಒಂದ್ ಚೀಲದ ರೊಕ್ಕ ಇಲ್ಲಿ ಇಡಿ ನೋಡಿ.
ಹೌದು,
ನೀವು ಅವ್ರ ಸಲ್ಲೋಕೆ ಒಂದು ಚೀಲಕ್ಕೆ ನೂರು ರೂಪಾಯಿ ಕೊಡೋರು ಇದಾರೆ ಈಗ.
ಓಕೆ,
ಏನೋ ಗುತ್ತಿಗೆ ಅಂತಿರಲ್ಲ ಸರ್, ಹತ್ತು ಚೀಲಕ್ಕೆ ಒಂದ್ ಸಾವಿರ ರೂಪಾಯಿ ಕೊಡ್ತಾರೆ ಚಲ್ಲಿ ಬರ್ಲಿ ಅಂತ.
ಹೌದು ಹೌದು ಹೌದು
ಅವರು ಮಣ್ಣಲ್ಲಿ ಸಲ್ತಾರೋ ಗಿಡದಲ್ಲಿ ಸಲ್ತಾರೋ ನಮಗ್ ಗೊತ್ತಿಲ್ಲ.
ಹೌದು
ಅಟ್ಲೀಸ್ಟ್ ಇದಿದ್ರೆ ನಾವೇ ಮಾಡ್ಕೋಬಹುದು ಸ್ವಂತ ಆರಾಮಾಗಿ.
ಅಲ್ವಾ? ಮತ್ತೆ ಇದ್ರದ್ದು ಸ್ಪೇರ್ಸ್ ಪಾರ್ಟ್ಸ್ ಏನೇ ಹೋದ್ರೆ ಸಿಗುತ್ತಲ್ಲ ನಿಮ್ಮ ಹತ್ರ ಎಲ್ಲ?
ಆರಾಮಾಗಿ ಸರ್, ನಾನು ಕೊಡ್ತೀನಿ, ಸಿಗತ್ತೆ ಸರ್.
ಎ ಟು ಝೆಡ್ ಸಿಗುತ್ತೆ. ಓಕೆ, ಹ್ಮ್ ಹ್ಮ್ ಹ್ಮ್
ಹ್ಮ್ ಜಾಲರಿಯಲ್ಲಿ ಇದ್ರ ಮೇಲೆ ಹಾಕ್ಬೇಕು, ಒಣ ಗೊಬ್ಬರ ಹಾಕ್ಬೇಕು ಸರ್, ಹಸಿ ಗೊಬ್ಬರ ನೀರ್ ನೀರ್ ಇರಬಾರ್ದು.
ಓಕೆ ಓಕೆ,
ಸೊ ಇದೆಲ್ಲ ಹಾಕಿ ಇದನ್ನ ಬೆನ್ನಿಗೆ ಹಾಕೊಂಡು ಇಪ್ಪತ್ ಕೆಜಿ ಹಿಡಿತೈತೆ ಸರ್ ಇದು, ಇಪ್ಪತ್ ಕೆಜಿ ಹಿಡಿತೈತಿ.
ಇಪ್ಪತ್ತು ಕೆಜಿ ಅದೇನೋ ಸ್ಪೇರ್ ಬೇಕಾದ್ರೆ ಸಿಗುತ್ತಲ್ವಾ ಈ ತರ ಯೂಸ್ ಮಾಡ್ಕೊಂಡು ಹೋಗೋದು?
ಸಿಗುತ್ತೆ ಸರ್, ಡೌಟ್ ಇಲ್ಲ, ಸಿಗುತ್ತೆ. ಯಾಕಂದ್ರೆ ನಾವು ಇದನ್ನ ಒಂದ್ ನಮ್ಮ ಹತ್ರ ಇರ್ತಾವ ಸ್ಟಾಕ್, ಒಂದನ್ನ ಬಿಚ್ಬಿಡೋಣ, ಡಿಸ್ಮ್ಯಾಂಟಲ್ ಮಾಡೋದು ಮಾರೋದು.
ಓಕೆ ಓಕೆ, ಹೌದು, ಓಕೆ, ಇಷ್ಟೇ ಸಿಂಪಲ್
ನಮಗೇನ್ ಸರ್ ಇದ್ರ ರೊಕ್ಕ ಇದ್ರ ರೊಕ್ಕ ಬರ್ಬೇಕು, ಎರಡ್ ಸಾವಿರದ ಎರಡ್ ನೂರ್ ಬರ್ಬೇಕಂದ್ರೆ ಇವೆಲ್ಲ ಬಿಚ್ಚಿ ಇದ್ರದ್ದು ಒಂದ್ ರೇಟ್ ಇದ್ರ ಒಂದ್ ರೇಟ್ ಮಾಡೋಣ ಅಷ್ಟೇ ಹೊರತು ಸಿಗಲ್ಲ ಇರಲ್ಲ ಅನ್ನಂಗಿಲ್ಲ ಸರ್ ನಮ್ಮ ಹತ್ರ.
ಅಷ್ಟೇ. ಹೌದು ಸರ್, ಈಗ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದ್ರೂ ರೈತರು ಕಳಿಸ್ಕೊಡ್ತಾರೆ ಇದನ್ನ?
ಹಾ ಸರ್, we are L ಮೂಲಕ ಕಳಿಸ್ತೀವಿ ಸರ್. We are L transport ನೂರ ಹತ್ತು ನೂರ ಇಪ್ಪತ್ತು ಬರುತ್ತೆ we are L ಟ್ರಾನ್ಸ್ಪೋರ್ಟ್ಗೆ ಅಷ್ಟೇ ಸರ್, ಅದಕ್ಕಿಂತ ಜಾಸ್ತಿ ಬರಲ್ಲ.
ಯಾವುದೇ ಜಿಲ್ಲೆಯಲ್ಲಾಗ್ಲಿ. okay
ಇದರಿಂದ ಲಾಭ ಬಿಟ್ರೆ ಅವ್ರ ನಷ್ಟ ಏನೂ ಇಲ್ಲ ಸರ್, ಪಕ್ಕಾ ಲಾಭ ಇದೆ.
ಅಲ್ವಾ?
ಆರಾಮಾಗಿ ತಗೋಬಹುದು, ತಗೊಂಡು ಯೂಸ್ ಮಾಡಿ ಒಂದ್ ಪೀಸ್ನ.
ಓಕೆ,
ಆಮೇಲೆ ಅವರು ರೈತರಿಗೆ ಫ್ರೆಂಡ್ಸ್ಗೆ ಅವ್ರಿಗೆ ನಾಲ್ಕೈದು ಬೇಕಾಗಿರುತ್ತೆ, ತಗೋಬಹುದು, ಆರಾಮಾಗಿ ಮಾಡ್ಬೋದು.
ಹ್ಮ್, ಓಕೆ ಅಲ್ವಾ?
ಕೈಗೆ ಮಣ್ಣತ್ತಲ್ಲ, ಕೈಗೆ ಕೆಮಿಕಲ್ ಹತ್ತಂಗಿಲ್ಲ, ಅದೇನು ಆರಾಮಾಗಿರ್ತಾರೆ.
ಓಕೆ ಅಲ್ವಾ?
ಹೌದು sir, thank you sir.
Okay okay sir, thank you.